ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು ಕಟ್ಟಿಸಿದ ಆರ್ ಎಸ್ ನಿರ್ಮಾಣದ ಸತ್ಯ ಘಟನೆಯನ್ನು ನಿಮಗೆ ಹೇಳಲು ಇಚ್ಛಿಸುತ್ತೇವೆ ಗೌರವಾನ್ವಿತ ಒಂದು ಸಲ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು ನಮ್ಮ ಜಿಲ್ಲೆಯ ಕಡೆ ಸಂಚರಿಸುತ್ತಾ ಬರುತ್ತಿರುವಾಗ ಇಲ್ಲಿನ ಬರಡು ಭೂಮಿಯನ್ನ ನೋಡುತ್ತಾರೆ ಮತ್ತೊಂದು ಕಡೆ ಯಾವುದೇ ಉಪಯೋಗಕ್ಕೆ ಬಾರದ ಹರಿಯುತ್ತಿರುವ ಕಾವೇರಿ ನದಿಯನ್ನ ನೋಡುತ್ತಾರೆ ನೋಡಿದ ತಕ್ಷಣ ಈ ನದಿಗೆ ಒಂದು ಅಣೆಕಟ್ಟನ್ನು ಕಟ್ಟಿದರೆ ಸಾವಿರಾರು ಎಕರೆ ನೀರು ಉಳಿಸಿ ಬಂಗಾರದತ್ತ ಬೆಳೆಯನ್ನ ಬೆಳೆಯಬಹುದು ಹಾಗೂ ರೈತರ ಬದುಕನ್ನ ಬಂಗಾರ ಮಾಡಬಹುದು ಎಂಬ ಆಲೋಚನೆ ಮಾಡುತ್ತಾರೆ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು ಗೌರವಾನ್ವಿತರ ಆದರೆ ಆ ಅಣೆಕಟ್ಟನ್ನು ಕಟ್ಟಲು ಅಷ್ಟು ಸುಲಭದ ಕೆಲಸವಾಗಿರಲಿಲ್ಲ ಗೌರವಾನ್ವಿತರೆ ಸಾವಿರದ ಎಂಟುನೂರ ಎಪ್ಪತ್ತರಲ್ಲಿ ಬ್ರಿಟಿಷರಿಂದ ಅನುಮತಿ ಪಡೆದು ನೀಲಿ ಕ್ಷತೆ ಹರಿಸಿ ಯೋಜನೆ ಕೈಗೆತ್ತಿಕೊಳ್ಳುತ್ತಾರೆ ಗೌರವಾನ್ವಿತರೆ ಆದರೆ ಆ ಅಣೆಕಟ್ಟನ್ನು ಕಟ್ಟುವ ಸಂದರ್ಭದಲ್ಲಿ ಹಣದ ಸಮಸ್ಯೆ ಎದುರಾಗುತ್ತದೆ ಆಗ ನಮ್ಮ ನಾರೋಡಿ ಕೃಷ್ಣರಾಜ ಒಡೆಯರಿಗೆ ನೆರಳಾಗಿ ನಿಂತವರು ಮಹಾರಾಣಿ ಪ್ರತಾಪ್ ಕುಮಾರಿ ಅವರು ಗೌರವಾನ್ವಿತಾರೆ ಇಂಗ್ಲಿಷ್ ನಲ್ಲಿ ಒಂದು ವಾಕ್ಯವಿದೆ ಗೌರವಾನ್ವಿತರೆ ಬಿಹೈಂಡ್ ಯ ವೆರಿ ಸಕ್ಸಸ್ಫುಲ್ ಮ್ಯಾನ್ ದೇಸ್ ಸೇವ ಮ್ಯಾನ್ ಬಿಹೈಂಡ್ ಯ ವೆರಿ ಸಕ್ಸಸ್ಫುಲ್ ಮ್ಯಾನ್ ಮ್ಯಾನ್ ಒಂದು ರಾಜರ ಒಳಿವು ಉಳಿವು ಆ ರಾಣಿಯರ ಕೈಯಲ್ಲಿಗೆ ಗೌರವಾನ್ವಿತರೆ ಇಂತಹ ಸಂಸ್ಥಾನದ ಪ್ರಸಿದ್ಧಿಗಾಗಿ ಅಪಾಪಿಸಲಿಲ್ಲ ವೀರ ಕಚ್ಚೆ ಹಾಕಲಿಲ್ಲ ಕತ್ತಿ ಹಿಡಿಯಲಿಲ್ಲ ಸಿಂಹಾಸನ ಏರಲಿಲ್ಲ ಕುದುರೆ ಸವಾರಿ ಮಾಡಲಿಲ್ಲ ಯಾರ ಜೊತೆಗೂ ಕತ್ತಿಡಿದು ಯುದ್ಧ ಮಾಡಲಿಲ್ಲ ಇದೇ ಮೈಸೂರು ಸಂಸ್ಥಾನದ ಅಳಿವು ಮತ್ತು ಬೆಳವಣಿಗೆಗೆ ಅವರು ತೋರಿದ ಜಾಣ್ಮೆ ಮತ್ತು ಪರಿಶ್ರಮ ಬೆಲೆ ಕಟ್ಟಲು ಸಾಧ್ಯವಿಲ್ಲ ಗೌರವಾನ್ವಿತರ ಇಂಥ ಮಹಾರಾಣಿಯವರಾದ ಪ್ರತಾಪ್ ಕುಮಾರಿಯವರು ನಮ್ಮ ನಾಲ್ವಡೆಯವರ ಕಾಳಜಿಯನ್ನು ಅರಿತು ತನ್ನ ಬಳಿ ಇದ್ದ ನಾಲ್ಕು ಮೂಟೆಷ್ಟು ಚಿನ್ನ ಮತ್ತು ಬೆಳ್ಳಿಯ ನಾಣ್ಯಗಳನ್ನು ಕೊಟ್ಟು ಅದನ್ನು ಬಾಂಬೆಯಲ್ಲಿ ಮಾರಿ ಬಂದಂತ ಎಂಬತ್ತು ಲಕ್ಷ ರುಗಳಿಂದ ಕೆಆರ್ಎಸ್ ಎಸ್ ಕಟ್ಟಿ ಎಂದು ನಾಲ್ವಡಿ ಕೃಷ್ಣರಾಜ ಒಡೆಯವರಿಗೆ ಸೂಚಿಸಿ ಕೆ ಆರ್ ಎಸ್ ಪೂರ್ಣಗೊಳಿಸುತ್ತಾರೆ ಗೌರವಾನ್ವಿತರೆ ನಮ್ಮ ಜಿಲ್ಲೆಯಲ್ಲಿ ಕೆ ಆರ್ ಎಸ್ ನಿರ್ಮಾಣ ನಂತರ ಜಿಲ್ಲೆಯ ರೈತರಿಗೆ ವ್ಯವಸಾಯಕ್ಕೆ ನೀರು ಕುಡಿಯುವುದಕ್ಕೆ ನೀರು ಕಾರ್ಖಾನೆಗಳಿಗೆ ನೀರು ಕೊಡದಲ್ಲದೆ ಇಂದು ಇಡೀ ಬೆಂಗಳೂರಿಗೆ ನೀರು ಸಿಗಲು ಕಾರಣ ನಮ್ಮ ಕೆಆರ್ಎಸ್ ಎಸ್ ಈ ಕೆಆರ್ ಎಸ್ ನ ಭಗೀರಥ ನಮ್ಮ ನಾಯೋಡಿ ಕೃಷ್ಣರಾಜ ಒಡೆಯರು ಗೌರವಾನ್ವಿತರೆ ಒಂದು ಸಲ ಒಂದು ಹಳ್ಳಿಯಲ್ಲಿ ಬರಗಾಲ ಬಂದಾಗ ಆಗ ಆ ಊರಿನ ಪುರೋಹಿತರು ಆ ಊರಿನ ಪಟೇರನ್ನ ಕರೆಸಿ ಊರಿಗೆ ಬರಗಾಲ ಬಂದಿದೆ ಈ ಬರಗಾಲ ನೀಗಿಸಬೇಕೆಂದರೆ ಊರಿನ ಮಾದಮ್ಮನ ದಾಸಿಯಾಗಿ ಬಿಡಬೇಕು ಎನ್ನುತ್ತಾರೆ ಅಲ್ಲೇ ಮಾರು ವೇಷದಲ್ಲಿದ್ದ ನಮ್ಮ ಒಡೆಯರು ಇದನ್ನೆಲ್ಲ ಗಮನಿಸುತ್ತಾರೆ ಮಾರಣೆಯ ದಿನವೇ ಪ್ರಚಾ ಪ್ರತಿನಿಧಿಗಳ ಸಭೆ ಕರೆದು ದೇವದಾಸಿ ಪದ್ಧತಿ ಸವಿ ಪದ್ಧತಿ ಗೆಜ್ಜೆ ಪೂಜೆಗಳ ಪದ್ಧತಿ ದೇಶ ವೃತ್ತಿ ಎಂಬ ಅನಿಷ್ಟ ಪದ್ಧತಿ ನಿಷೇಧಿಸುವ ಕಾನೂನು ಜಾರಿಗೆ ತಂದು ಇಂದು ಇಡೀ ಸಮಾಜಕ್ಕೆ ಹಾಗೂ ನಮ್ಮಂತ ಮಹಿಳೆಯರ ಪಾಲಿನ ರಕ್ಷಕರಾಗುತ್ತಾರೆ ನಮ್ಮ ನಾಯುಡಿ ಕೃಷ್ಣರಾಜ ಒಡೆಯರು ಗೌರವಿತ ನಮ್ಮ ರಾಜ್ಯದಲ್ಲಿ ಎಲ್ಲರೂ ಶಿಕ್ಷಣ ಕಲಿಯುವಂತಾಗಬೇಕು ಶಿಕ್ಷಣ ಎನ್ನುವುದು ಕೆಲವರ ಸತ್ತಾಗಿದ್ದ ಆ ಕಾಲದಲ್ಲಿ ಯಾವುದೇ ಜಾತಿ ಧರ್ಮ ಮತ ಭೇದವೆನ್ನದೇ ಸರ್ವರಿಗೂ ಸಮಾನ ಶಿಕ್ಷಣ ಸಿಗಬೇಕೆಂದು ಕಡ್ಡ ಶಿಕ್ಷಣ ಜಾರಿಗೆ ತಂದು ಶಿಕ್ಷಣದ ಕ್ರಾಂತಿ ಪುರುಷರು ಎನಿಸಿಕೊಳ್ಳುತ್ತಾರೆ ನಮ್ಮ ನಾಡಿ ಕೃಷ್ಣರಾಜ ಒಡೆಯರು ಗೌರವಾನ್ವಿತರೆ ನಮ್ಮ ನಾಡಿನಲ್ಲೇ ಈ ವಿದ್ಯಾವಂತ ಯುವಕರು ಉನ್ನತ ವ್ಯಾಸಂಗ ಮಾಡಲು ಮದ್ರಾಸಿಗೆ ಹೋಗಬೇಕಾಯಿತು ಗೌರವಾನ್ವಿತರೆ ಅಂತ ಸಂದರ್ಭದಲ್ಲಿ ಸಾವಿರಾರು ಎಕರೆ ಭೂಮಿಯನ್ನ ಮೀಸಲಿಟ್ಟು ವಿಶ್ವವಿದ್ಯ ಮೈಸೂರು ವಿಶ್ವವಿದ್ಯಾಲಯ ನಮ್ಮಂತರ ಗ್ರಾಮೀಣ ಮಕ್ಕಳ ಬದುಕಿನ ಆಶಾ ಕಿರಣವಾದ್ರು ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅನ್ವಿತಾರೆ ನಮ್ಮ ನಾಡಿನಲ್ಲಿ ನಮ್ಮ ನಾಡಿನಲ್ಲಿ ಎಲ್ಲರೂ ಶಿಕ್ಷಣ ಕಾಂತು ಎಂಬ ಹಿಂದುಳಿದ ವರ್ಗದ ವ್ಯಕ್ತಿಗೆ ನೀಡುವುದರ ಮೂಲಕ ಮೀಸಲಾತಿಯ ಜನಕ ಕ ಎನಿಸಿಕೊಂಡರು ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು ರಾಜ್ಯದಲ್ಲಿ ಬೃಹತ್ ಕೈಗಾರಿಕೆಯನ್ನು ಸ್ಥಾಪಿಸಿದ ಪ್ರೀತಿ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಸಲ್ಲುತ್ತದೆ ಗೌರವಾನ್ವಿತರೆ ಭದ್ರಾವತಿಯ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಸಾಬೂನು ಕಾರ್ಖಾನೆ ಗಂಧ ಮತ್ತು ಎಣ್ಣೆ ಕಾರ್ಖಾನೆ ಬಣ್ಣ ಮತ್ತು ಅರಬು ಕಾರ್ಖಾನೆ ಬೆಳಗೊಳದ ಪೆಪ್ಪರ್ ಮಿಲ್ ಕಾರ್ಖಾನೆ ನಮ್ಮ ಜಿಲ್ಲೆ ಹೆಮ್ಮೆ ಎಮ್ಮೈ ಶುಗರ್ ಕಾರ್ಖಾನೆಯನ್ನು ಸ್ಥಾಪಿಸಿದ ಕಿರ್ತಿ ನಮ್ಮ ನಾರ ಕೃಷ್ಣರಾಜ ಒಡೆಯರಿಗೆ ಸಲ್ಲುತ್ತದೆ ಗೌರವಾನ್ವಿತಾರೆ ನಾಡಿನೆಲ್ಲೆಡೆ ಈ ಕನ್ನಡ ಸಾಹಿತ್ಯ ಪರಿಷತ್ತು ಇಷ್ಟು ದೊಡ್ಡದಾಗಿ ಬೆಳೆಯಲು ಕಾರಣ ಅದು ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು ಗೌರವಾನ್ವಿತಾರೆ ನಮ್ಮ ನಾಲ್ವ ನಮ್ಮ ನಾಡು ನಾಡು ನುಡಿ ಕಲೆ ಸಾಹಿತ್ಯ ಸಂಸ್ಕೃತಿಗಳ ಉಳಿವಿಕೆಗಾಗಿ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಈ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಐದು ಸಾವಿರ ರುಗಳನ್ನ ನೀಡಿ ಕನ್ನಡಾಂಬೆಯ ಸುಪುತನಿಸಿಕೊಂಡಿದ್ದಾರೆ ನಮ್ಮ ನಾಡೋಡಿ ಕೃಷ್ಣರಾಜೊಡೆಯರು ಗೌರವಾನ್ವಿತಾರೆ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ ಆಡಳಿತವಂದ ಕಂಡ ಮಹಾತ್ಮ ಗಾಂಧೀಜಿಯವರು ಮೈಸೂರನ್ನ ರಾಮರಾಜ್ಯ ಎಂದು ಕರೆದರು ಮತ್ತು ನಮ್ಮ ನಾಲ್ವಡಿ ಕೃಷ್ಣರಾಜೊಡೆಯರನ್ನ ರಾಜಶ್ರೀ ಎಂದು ಗೌರವಿಸಿದರು ಗೌರವಾನ್ವಿತರೆ ನಮ್ಮ ನಾಲ್ವಡಿ ಒಡೆಯರು ಮತ್ತು ಸರ್ ಎಂ ವಿಶ್ವೇಶ್ವರಯ್ಯನವರು ಇಂದು ನಮ್ಮೊಂದಿಗೆ ಇಲ್ಲದೆ ಇದ್ರು ಅವರು ಮಾಡಿದ ಸಾಧನೆಗಳು ಸೂರ್ಯ ಚಂದ್ರ ಇರುವರೆಗೂ ಶಾಶ್ವತ ಅನ್ನೋದೇ ಇಂಥ ಸಾಧನೆ ಮಾಡಿದ ಮಹಾನ್ ಪುರುಷರು ಪ್ರತಿಯೊಬ್ಬ ಮನೆ ಮನೆಯಲ್ಲೂ ಹುಟ್ಟಿ ಬರಲಿ ಮತ್ತೆ ನಮ್ಮ ರಾಜ್ಯ ರಾಮರಾಜ್ಯವಾಗಲಿ ಎಂದು ಹೇಳುತ್ತಾ ಇಲ್ಲಿಯವರ ಅವಕಾಶ ಮಾಡಿಕೊಟ್ಟ ಗೌರವ ನೀಡುತ್ತಮ್ಮೆಲ್ಲರಿಗೂ ಹೊಂದಿಸಿ ನಮ್ಮ ಮತಗಳನ್ನು ಮುಗಿಸಿಕೊಂಡ